ರೊಕ್ಕ ರೊಕ್ಕ ರೊಕ್ಕ, ನಾ ಎಲ್ಲಿ ರೊಕ್ಕ ಕೊಡ್ರಿ? ನನ್ನ ಹತ್ರ ಏನದ್ರಿ? ದೊಡ್ಡ ಮನಿ ಐತ್ರಿ, ಅದು ಮಾರ್ಕೊಂಡ್ ಬಂದ್ವಿ. ಎಂತ ಗುಡ್ಸಿಲ್ದಾಗ ಅದೇವ್ರಿ. ಮತ್ ಇನ್ನೇನ್ ಬೇಕ್ರಿ ಹೇಳ್ರಿ.
ಎಲ್ಲ ಹೋಲಿ, ಈ ತಾಳಿ ಯಾಕೆ ನಿನ್ನ ಕೊಳ್ಳಾಗ?
ತಾಳಿ ಕೊಡಲ್ರಿ ನನ್. ಏನ್ ಬೇಕಾದ್ ಕೇಳ್ರಿ, ತಾಳಿ ಒಂದ್ ಕೊಡಲ್ರಿ ನಾ.
ಇಂಥ 10 ತಾಳಿ ತರ್ತೀನಿ, ಅದ್ರ ಚಿಂತೆ ನಿನಗೆ ಯಾಕ? ನನಗೆ ರೊಕ್ಕ ಬೇಕು.
ನಾ ಕೊಡಲ್ರಿ.
<laughs> 8 ದಿವಸದ ನಶೆ ಇದರ ತೀರಿಸ್ಕೋಬಹುದು. ನೀ ನನ್ನ ಕಣ್ ಮುಂದೆ ಕಾಣಿಸ್ಬೇಡ. ಸರಿ, ನಾ ಕಟ್ಟಿದ ಕರ್ಮಣಿ ನಾ ಕಿತ್ಕೊಂಡ್ರ ತಪ್ಪ? ದಾರಿ ಬಿಡು ಸರಿ. ನಾ ಬರೋದಾಗ ನಾನು ಕಣ್ಣು ಮುಂದೆ ಕಾಣಿಸ್ಬಾರ್ದು ನೀ.
ಯವ್ವ ಮಗಳ ಪಾರ್ವತಿ,
ಅಪ್ಪ,
ನಿನ್ನ ಬಾಳೆ ಹಿಂಗಾಗ್ಯದ ಅವ? ಯವ್ವ ಮಗಳ ಪಾರ್ವತಿ, ನಾ ಕಂಡ ಕನಸು ನಿಜ ಆಯ್ತ್ ನೋಡವ್ವ, ನಿನ್ನ ಬಾಳೆ ಹಿಂಗಾಗ್ಯದ.
ಅಪ್ಪ, ಶ್ರೀಮಂತ್ ಶ್ರೀಮಂತದ್ ಕೊಟ್ಟಪ್ಪ, ಬಡ್ರ ಮನೆ ಖಾರ ರೊಟ್ಟಿರ ಇರ್ಲಕ್ಕ ತಿಂದು ಬದುಕ್ತಿದ್ದೆ. ಆದ್ರೆ ನನ್ ಪರಿಸ್ಥಿತಿ ಈಗ ಹೆಂಗ್ ಬಂದೈತಪ್ಪ. ಕುಡ್ಕನ್ ಕಟ್ಕೊಂಡ ದಿನಾ ನನ್ ಜೀವನ ಬಾಳ್ ಕೆಟ್ಟ ನಡ್ದೈತಪ್ಪ. ದಾರಾಗ ಹೋಗೋರ್ ಬರೋರು ನನ್ ನೋಡಿ ಕುಡ್ಕನ್ ಹೆಂಡ್ತಿ ಕುಡ್ಕನ್ ಹೆಂಡ್ತಿ ಅಂತಾರಪ್ಪ. ನನಗ್ ಯಾಕಪ್ಪ ಹಿಂಗ್ ಮಾಡಿದಿ?
ಮಗಳ ಅಳಬೇಡವ್ವ, ಈ ಎಲ್ಲಾ ತಪ್ಪಿಗೆ ನಾನೇ ಕಾರಣ. ಶ್ರೀಮಂತರ ಮನಿಗ್ ಕೊಟ್ರ ನನ್ನ ಮಗಳು ಸುಖವಾಗಿರ್ತಾಳತ್ ಕೊಟ್ಟೆ, ಆದ್ರೆ ಇಂಥ ಮನಿಗೆ ಆಯ್ತವ. ಇನ್ನೂ ಏನ್ ಕಾಲ್ ಮಿಂಚಿಲ್ಲ, ತವ್ರ ಮನಿಗೆ ಹೋಗು ನಡಿ, 4 ದಿನ ಇದ್ದು ವಿಚಾರ ಮಾಡಿ ಏನ್ರ ಮಾಡು ಅಂತ ಅನ್ಕೊಂಡು ಪರಿಹಾರ ಹುಡ್ಕ್ಯಾಡ್ನತ್.
ಬೇಡಪ್ಪ, ನಾ ಏನಾರ ತವ್ರ ಮನಿಗ್ ಬಂದ್ರ ಎಲ್ಲಾರು ಗಂಡ ಬಿಟ್ಟಕ್ಕಿ ಗಂಡ ಬಿಟ್ಟಕ್ಕಿ ಅಂತಂದು ನಿನಗ ತಮ್ದರ್ಗೆ ಮಾತಾಡ್ತಾರಪ್ಪ. ಬೇಡ, ನಾ ಖಾರ ರೊಟ್ಟಿ ಯಾಕಲಕ್ಯ ನನ್ನ ಗಂಡನ ಮನೆಗ ಬದುಕ್ತೀನಪ್ಪ. ಅವನಿಗೆ ನೀನೇ ಏನಾರ ಬುದ್ಧಿ ಮಾತು ಹೇಳಪ್ಪ. ಆದ್ರ ನಾ ಬರಲ್ಲಪ್ಪ ಮನಿಗೆ, ತವ್ರ ಮನಿಗ್ ಬರಲ್ಲ.
100 ಮಂದಿ 100 ಮಾತಾಡ್ತಾರ, ನೀ ಎಂತಕ್ಕೆ ಅದೇ ಅಂತೇಳಿ ಊರನ್ ಮಂದಿಗೆ ಗುರ್ತಿಲ್ಲ ಏನವ್ವ?
ಬೇಡಪ್ಪ, ಅಣ್ಣಗಿನ್ನ ಮದುವೆ ಆಗಿಲ್ಲ, ತಮ್ದರ್ಗೆ ಮದುವೆ ಆಗಿಲ್ಲ. ನಾ ಏನಾರ ಬಂದ್ ಕೂತ್ರ ಹೆಣ್ಣು ಕೊಡೋರು ನಾಕ್ ಮಾತಾಡ್ತಾರ. ಬೇಡಪ್ಪ, ನೀವೆಲ್ಲರೂ ಚಂದ ಇರ್ಬೇಕು, ನನ್ ತವ್ರ ಮನಿ ನಕ್ಕೊಂತಿರ್ಬೇಕು. ಕಷ್ಟನೋ ಸುಖನೋ ನನ್ ಗಂಡನ ಮನ್ಯಾಗ ಕಳಿತೀನಪ್ಪ, ನಾ ತವ್ರ ಮನಿಗ್ ಬರಲ್ಲ. ಆಯ್ತಪ್ಪ, ನಂದು ದಿನ ಐತೆ ಐತಿ, ನೀನು ಅಳ್ಬೇಡ ನನ್ ನೋಡಿ. ಬಾ, ಮನ್ಯಾಗ ಅಡ್ಗೆ ಮಾಡ್ತೀನಿ, ಊಟ ಮಾಡ್ಕೊಂಡ್ ಹೋಗಕತ್ತಿ.
ಊಟ ಹೆಂಗ್ ಮಾಡ್ಲವ್ವ ನಾ? ನಿಂದೆಲ್ಲ ನೋಡಿ ಹೊಟ್ಟಿನ ತುಂಬ್ದಂಗ ಆಗ್ಯದವ್ವ ನನಗೆ.
ಬಾಪ, ಬಾ, ಊಟ ಮಾಡ ನಡಿ.
8 ದಿವಸ ನಾ ಆರಾಮಾಗಿರ್ಬೋದು, ಇಂಥ 10 ತರ್ಬೋದು. ಆದ್ರೆ ನನ್ನ ಚಟಕ್ಕೆ ಈಗ ಸದ್ಯಕ್ಕೆ ಕೊಡೋರು ಯಾರು?
ಏ ಮಾಮ, ಇಲ್ಲೇನ್ ಮಾಡತ್ತೀನಿ?
ಬಾರೋ ಬಾ ಬಾ ಅಲ್ಲಿ ಜರ ನಮ್ಮ ದೋಸ್ತನ ಬಳಿ ಬರ್ರಿ.
ಎಲ್ಲಿ ಮಾಮ, ಎಲ್ಲಿ?
ನೀ ಕುಡಿತೀರ?
ಮಾಮ ನೀ ಕುಡಿಸ್ತಿ ಅಂದ್ರ ನಾನು ಇಲ್ಲ, ನಾ ಇಲ್ಲತ್ತೀನ. ಹಾ, ಮತ್ತ ನಮ್ಮ ಅಪ್ಪನ ಮುಂದೆ ಹೇಳಕ್ ಹೋಗ್ಬೇಡ.
ಯಾರು ನಿಮ್ಮ ಅಪ್ಪ?
ಮಾಮ ಇದೇನು ಯಾರು ತಂದಿದ್ದನ?
ಅದು ನಿಮ್ಮ ಅಕ್ಕನ ಕೊಳ್ಳಾಗಿನ ತೊಗೊಂಬಂದಿನಿ. ಇದು ಎಷ್ಟು ದಾರು ಕೊಡಣ.
ಏ ಹುಚ್ಚ ಗಿಚ್ಚ ಇದೇನು ಮಾಮ? ನಮ್ಮ ಅಕ್ಕನ ಕೊಳ ಅಂತಂದಿ.
ನಿನಗೆ ದಾರು ಬೇಕಾ ಬೇಡ?
ಹಾ, ಬೇಕು ಬೇಕು.
ಸುಮ್ಮನೆ ನಡಿ. ನಿಮ್ಮ ಅಕ್ಕನ ಕೊಳ್ಳಾಗಂತೂ 10 ಮಾಡಿಸಿ ಹಾಕ್ತೀನಿ, 10. ನನ್ನ ಆಸ್ತಿ ಎಷ್ಟಿತ್ತು ಗೊತ್ತೇನು ನಿನಗೆ? ಒಟ್ಟು ಆಸ್ತಿ.
ಮಾಮ ನೀ ಅದಿ, ನೀ ಮಾಡಿ ಶಕ್ತಿ ನನ್ಗೆ ಗೊತ್ತು. ನಡಿ ಹೋಗುಣತ್ ನಾವು.
ಆ ಸೋಮ್ಯ ಹೆಂಡತಿ ಭಾಳ ತಲಿನ ಕೆಡ್ಸಾಳ, ಆದ್ರೂ ನೋಡಕ್ ಚಂದದಾಳ. ಆ ಸೋಮ್ಯಾಗ ನೋಡಿದ್ರ ಕುಡ್ಯಾಕ ರೊಕ್ಕ ಬೇಕ, ರೊಕ್ಕ ಬೇಕಂದ್ರ ಸೋಮ್ಯಾಗ ನಾನ ಬೇಕ, ಸೋಮ್ಯಾಗ ನಾ ಬೇಕಂದ್ರ ಸೋಮ್ಯಾನ ಹೆಂಡತಿ ನನಗ ಬೇಕ, ಸೋಮ್ಯಾನ ಹೆಂಡತಿ ನನಗಾಗ್ಬೇಕು ಅಂದ್ರ ನನ್ನ ರೊಕ್ಕ ಸೋಮ್ಯಾಗ ಕೊಡಬೇಕ, ಸೋಮ್ಯಾನ ಹೆಂಡತಿನ ಬಂದ್ ಬಂದ್ ಮಗ ಇಲ್ಲೇ. ಬಾ ಬಾ ಸೋಮು, ಬಾ ಬಾ
ದೋಸ್ತ.
ಬಾ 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 ಬಾ
ಸಣ್ಣ ಸಣ್ಣ
ಬಾ. ಹಳೆನು ಕರ್ಕೊಂಡ ಬಂದಿ.
ನೀ ಕುಂದ್ರು, ನೀ ಕುಂದ್ರು, ನೀ ಕುಂದ್ರು, ನೀ ಕುಂದ್ರಬೇಕು ನನ್ನ ಮೊದಲು.
ಇಲ್ಲ, ನಾ ಕೂಡು. ಹಾ ಹಾ
ನನ್ನ ಆತ್ಮೀಯ, ನನ್ನ ಪ್ರಾಣ ಸ್ನೇಹಿತ, ಇವನಿಗೆ ಬಿಟ್ಟು ನನಗೆ ಯಾರೂ ಇಲ್ಲ.
ನನಗ್ ಬಿಟ್ಟು ಅವನಿಗೆ ಯಾರು ಇಲ್ಲ. ಹಾ, ಕಾಲಿಗೆ ಯಾಕೆ ಬೀಳ್ತ? ಕೂಡು. ಹಾ ಹಾ.
ಇಡಿ ಇದಕ್ಕೆ,
ಏ,
ಇದಕ್ಕೆ ಇಡಿ ಮೊದಲು.
ಇದೇನು ಸೋಮು?
ಅವ್ರ ಕೈಯಾಗ ಇಡಿ ಮೊದಲು. ರಗತ.
ಅಲ್ಲ, ಇದು ಬಂಗಾರ ತಾಳಿ ತಂದ್ಕೊ. ಯಾರ್ದು ಇದು?
ನಿನಗೆ ಏನು ಮಾಡೋದು? ನಿನಗೆ ಬಂಗಾರ ಬೇಕು, ನನಗೆ ರೊಕ್ಕ ಬೇಕು. ನೀ ಬಂಗಾರ ಬೇಕು, ನಿನಗೆ ಬಂಗಾರ. ನನಗೆ ಬೇಕಾದ ರೊಕ್ಕ. ನನಗೆ ರೊಕ್ಕ ಕೊಡು.
ಕೊಡ್ತಿಲ್ಲ. ಎಷ್ಟು ಬೇಕಾಗಿತ್ತು ಸೋಮು?
5,000 5,000.
5,000. ಫೋನ್ ಪೇ ಮಾಡ್ತೀನಿ, ನೀವು ಹೋಗು ಸೆರೆ ಅಂಗಡಿಗೆ, ಫೋನ್ ಪೇ ಮಾಡ್ತೀನಿ. ಅಲ್ಲಿ ಹೋಗೊಂದು ಫೋನ್ ಮಾಡ್ಬಿಡು.
ಈಗೇನು ಇಟ್ಟಿದ್ದೇನು?
ಎಲ್ಲ ಫೋನ್ಯಾಗ ಅದ.
ಇಲ್ಲ, ನನ್ನ ಮಾಲ್ ತಂದು ಇಟ್ಟಿದ್ದಿ.
ಗೋವಾಕ್ ಹೋದ್ನಂದ್ರ ಅಷ್ಟ ತರ್ತೀನಿ ನಿನ್ ಗೊತ್ತಿದ್ದೈತಲ್ಲ. ಈ ವಾರ ಹೋಗಿಲ್ಲ ಅಷ್ಟ.
ನಾ ಅಲ್ಲಿ ಅಂಗಡಿಗೆ ಹೋಗಿ ಫೋನ್ ಹಚ್ತೀನಿ.
ಹಚ್ಚು ಹಚ್ಚು.
ನಮ್ಮ ಹಳೆ ನಮ್ಮ ಹಳೆ ಅವ ಏನು ಚೈನಿ ಮಾಡ್ತಾನೆ ಮಾಡ್ಲಿ ಅವತ್ತು.
ಹೇಳ
ಮಾಡ್ರಿ ಮಾಡ್ರಿ, ಇಬ್ರು ಸೇರಿ.
ಹಾಂ.
ಹಾ, ಮಾಡ್ರಿ. ಹಾ, ಸಾವ್ಕಾಸ್ ಸಾವ್ಕಾಸ್ ಸೋಮು, ಸಾವ್ಕಾಸ್ ಸಾವ್ಕಾಸ್.
ಅಮ್ಮ ಸಾವ್ಕಾಸ್ ಮಾಮ ಸಾವ್ಕಾಸ್.
ಸೋಮ್ಯ ಮಗನೋ, ನಿನ್ನ ಹೆಂಡತಿ ತಾಳಿನ ತಂದು ನನ್ನ ಕೈಯಾಗ ಕೊಟ್ಟಿ ಅಂದ್ರ ನಿನ್ ಹೆಂಡತಿಗೆ ನನ್ನ ತಂದು ಕೊಡೋದು ಎಷ್ಟರ ಮಾತಲೇ. ನಿನಗ್ ಬೇಕಾಗಿದ್ದು ಬರೀ ರೊಕ್ಕ ಮಗನ. ರೊಕ್ಕ ನಾ ಕೊಡ್ತೀನಿ. ಮುಂದೊಂದಿನ ನಿನ್ ಹೆಂಡತಿನ ಬಿಡುದಿಲ್ಲ ಸೋಮು, ಬಿಡುದಿಲ್ಲ.
ಯವ್ವ ಮಗಳ, ನಾ ಬರ್ಲೆ ಏನ್?
ಹಾಪ.
ಅಡಿಗರಿ ಚಲೋ ಆಗಿತ್ತು, ಊಟ ಚಲೋ ಆಯ್ತು, ನಾ ಬರ್ತೀನವ್ವ. ಏನ್ ಅವಾರೇ ನಿಮ್ಮ ಅಣ್ಣ ದೇಶಾಂತರ ಹೋಗಿ ಕೂತ, ಎಲ್ಲಿ ಹೋಗ್ಯಾನು ಗುರ್ತಿಲ್ಲ. ನಿನಗ ಹಂಗ ಏನ್ರ ಕಡಿಮೆ ಬರ್ತಾರ ನೀವು ಅಣ್ಣ ತಮ್ಮ ಕಳಿಸ್ತಿರ್ತೀನವ, ಹೇಳ್ಕೋತಿರು.
ಆಯ್ತಪ್ಪ, ನೀ ಮತ್ತ ಶುಗರ್ BP ಗುಳಿಗೆನು ಕರೆಕ್ಟ್ ಟೈಮ್ ಟು ಟೈಮ್ ಕುಡಿ.
ಏ ತೋತೀನವ ತೋತೀನಿ, ನನ್ನ ಬಗ್ಗೆ ಏನು ಚಿಂತೆ ಮಾಡಬೇಡ, ನೀವಿಬ್ರು ಚಂದಾಗಿರ್ರಿ.
ಹಾ ಆಯ್ತಪ್ಪ, ನೀನು ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ, ಮತ್ತಿದ್ರು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ.
ಬರ್ಲೆ.
ಹೋಬಾ ಅಪ್ಪ.
ಆದ್ರೂ ಒಂದ್ ಮಾತವ,
ಏನಪ್ಪ?
ನನಗ ಭಾಷೆ ಕೊಡುವ ನಿನ್ ಜೀವಕ್ಕೇನು ಮಾಡ್ಕೊಳ್ಳೋದಿಲ್ಲ ಅಂತೇಳಿ.
ಆಯ್ತಪ್ಪ, ನಾನು ಜೀವಕ್ಕೇನು ಮಾಡ್ಕೊಳ್ಳಲ್ಲ.
ಆಯ್ತು ತೋರೋ, ಹೋಗಿ ಬರ್ತೀನಿ, ಚಂದಾಗಿರ್ರಿ ಅವ.
ಅಳ್ಬೇಡಪ್ಪ, ನೀ ಹತ್ರ ನನ್ಗೂ ಅಳು ಬರ್ತದೆ.
ಇರ್ಲಿ ತೋರೋ.
ಏ ಕುಡಿ ಕುಡಿ, ನಿನಗೆ ಎಷ್ಟು ಬೇಕು ಅಟ್ಟು ಕುಡಿ. ಇನ್ನ ಇಂಥ ಇನ್ನೊಂದು ಬಾಟ್ಲಿ ತರಿಸ್ತೀನಿ, ಕುಡಿ. ತೋ, ನೀ ಕುಡಿಬೇಕು, ನೀ ಖುಷಿಯಾಗಿರ್ಬೇಕು. ಕುಡಿ ನೀ ಮೊದಲ.
ಅಲ್ಲೋ ಮಾಮ, 5,000 ರೂಪಾಯಿ ತಗೊಂಡಿ ಹಳೆ ಅದಾನ ಬಂದಾನ ಅಂತೇಳಿ ಒಂದ್ ಬೀರ್ ಗೀರ್ ಏನ್ರ ಕುಡ್ಸೋದ್ ಬಿಟ್ಟು ಕಂಟ್ರಿ ಕುಡಿಸ್ಲಾತಿಲ್ಲ.
ನೋಡ, ನಾ ಕುಡಿಯೋದು ಇದೆ ಅಂತಿಂತೂ ಬ್ರ್ಯಾಂಡ್ ಕುಡ್ದು ಖಾಲಿ ಮಾಡೀನಿ. ನನಗೆ ರೊಕ್ಕ ಸಾಲಲ್ಲ, ದಿನ ನನಗೆ ಕಂಟ್ರಿ ಬೇಕು. ಈಗ ಕುಡಿ, ಕುಡೋದು.
ನೀ ಹೇಳತ್ತಿಲ್ಲ ಮಾಮ.
ಹಾಂ, ಕುಡಿ.
ಕುಡಿತೀನಿ.
ಏನ ತರಸ್ಲಿ, ಏನ ತರಸ್ಲೇನು?
ಬ್ಯಾಡ ಮಾಮ, ನಮ್ಮಪ್ಪ ಗೊತ್ತಾಯ್ತಂದ್ರ ಹೊಯ್ಕೋತಾನ. ನಾ ಹೋಗಿ ಬರ್ತೇನೆ ಮಾಮ.
ಹೋಗು ಹೋಗು ನೀ.
ಅಮ್ಮ, ನಾ ಹೋಗಿ ಬರ್ತೇನೆ.
ಖರ್ಚಿಗೆ ರೊಕ್ಕ ಅದ ಇಲ್ಲ? ಇದ್ದಿತ್ಲ ನಡ್ಕೋತ ಇದ್ದಿತ್ಲ ನಡ್ಕೋತ ಹೋಗು, ನಾನು ಬಲ್ ರೊಕ್ಕ ಇಲ್ಲ, ಒಟ್ಟು ಫೋನ್ ಪೇ.
ನೀ ಇದೆಯಲ್ಲ ಮಾಮ, ನೀ ಇದ್ರ ರೊಕ್ಕ ಇದ್ದಂಗ ನನಗ. ನಾ ಹೋಗಿ ಬರ್ತೇನೆ ಮಾಮ.
ರೈಟ್. ಸೆರೆ ಕುಡಿದು ಗುಂಗಿನೊಳಗ ಗ್ವಾಡಿಗೆ ಹೈದು ಬಿದ್ದು ತಲಿ ಹೊಡೆದು ಹೋಯ್ತು ರಕ್ತ ಭಾಳ. ಸೆರೆ ಕುಡಿದು ಗುಂಗಿನೊಳಗ ಗ್ವಾಡಿಗೆ ಹಾಯ್ದು.
ಸೋಮ್ಯ, ಇದ ಕರೆಕ್ಟ್ ಟೈಮಲ್ಲಿ ನನಗ ನೀ ಕುಡ್ದು ಬಂದು ಹಾದ್ಯಾಗ ಬೀಳ್ಬೇಕ, ನಿನ್ನ ಮನಿಗ್ ನಾ ಹೋಗ್ಬೇಕ ಅಂತ ಹೋಗ್ತಿಲ್ಲ. ನಿನಗ ಹಾದ್ಯಾಗ ಮನಗಿಸಿ ನಿನ್ನ ಮನಿಗ್ ನಾ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿನ. ನಿನ್ನ ಹೆಂಡತಿ ತಾಳಿ ನನ್ನ ಕೈಯಾಗ ತಗೊಂಡ ನನ್ನ ಕಿಶದನ್ ರೊಕ್ಕ ನಿನ್ನ ನಿಶೆಗ್ ಕೊಟ್ಟಿನಿ ಅಂದ್ರ ಪ್ಲ್ಯಾನ್ ಮಾಡ್ಲಾರ್ದ ಕೊಟ್ಟಿರ್ತೀನೇನ?
ಅಣ್ಣ, ನನ್ ತಾಳಿ ನಿನ್ ಕೈಯಾಗ?
ನಿನ್ನ ಕೊಳ್ಳನ ತಾಳಿ ನನ್ನ ಕೈಯಾಗ ಬಂದೈತಿ ಅಂದ್ರ ಈ ನನ್ನ ಕೈಯಾನ ತಾಳಿ ನಿನ್ನ ಕೊಳ್ಳಾಗ.
ಅಣ್ಣ, ಅಣ್ಣ.